ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Thank you for ವ್ಯೂಸಿಗೆ. ಚೆನ್ನಾಗಿ ವ್ಯೂಸು ಹೋಗ್ತಾ ಇದೆ ನನ್ನ ವಿಡಿಯೋಗಳು ಈಗೀಗ. ಪ್ಲೀಸ್ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಹೋಗಿ. ಇನ್ನೂ ವ್ಯೂಸ್ಗಳು ಜಾಸ್ತಿ ಜಾಸ್ತಿ ಹೀಗೆ ಬೆಳೀತಾ ಹೋಗಲಿ. Please support me. So ಇದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ಹೇಳೋಕೆ ಬಂದಿದ್ದೀನಿ. ಏನಪ್ಪ ಇದು ಬಿಗ್ ಅಪ್ಡೇಟ್ ಅಂತ ಹೇಳೋಕೆ ಹೋದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಯಾಕೆ ಬೇರೆಯವರಿಗೆ ಬರ್ತಾ ಇಲ್ಲ ಮತ್ತು ಒಂದಿಷ್ಟು ಸತ್ತ ಮೃತರಿಗೆ ಬರ್ತಾ ಇದೆ ಅಂತ ಹೇಳಿ ಕಂಪ್ಲೇಂಟ್ ಆಗ್ತಾ ಇದೆ. ಹೌದು ಫ್ರೆಂಡ್ಸ್, ಈಗ ತೀರ್ಕೊಂಡಿರ್ತಾರಲ್ವ, ಅವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಅವರು ಮಾಡಿಸಿರ್ತಾರೆ ಮತ್ತು ಅಕಾಲಿಕ ಮರಣ ಹೊಂದಿರ್ತಾರೆ, ಏನೋ ಸಹಜ ಮರಣ ಹೊಂದಿರ್ತಾರೆ, ಅವರು ಹಾಗೇ ಇರುತ್ತೆ ಅದು ಅವ್ರದ್ದು ಅಕೌಂಟ್ನಲ್ಲಿ. ಸೊ ಹೀಗಾಗಿ ಅವರಿಗೆ ಈ ಹಣ ಹೋಗ್ತಾ ಇದೆ. ಸೊ ಇದನ್ನು ಹೇಗೆ ತಡಿಬೇಕು? ಈಗ ಅವ್ರಿಗೆ ಹೋದರೆ ಬೇರೆಯವ್ರಿಗೂ ಬೆನಿಫಿಟ್ ಇಲ್ಲ, ಸರ್ಕಾರಕ್ಕೂ ಲಾಸ್ ಆಗುತ್ತೆ. ಸೊ ಹೀಗಾಗಿ ಇದನ್ನು ಹೇಗೆ ತಡಿಬೇಕು ಅಂತ ಹೇಳಿ ಈಗ ಜೀವಂತ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತೆ. ಎಲ್ಲರೂ ಕೂಡ ಜೀವಂತ ಪ್ರಮಾಣ ಪತ್ರವನ್ನು ವರ್ಷ ವರ್ಷ ಸಲ್ಲಿಸಬೇಕಾಗುತ್ತೆ. ಸೊ ಹೀಗಾಗಿ ನೀವು ಕೂಡ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಿದ ಮೇಲೆ ಅವರು ನಿಮಗೆ ಹಣವನ್ನು ಪಾವತಿ ಮಾಡ್ತಾರೆ. ಹೀಗಾಗಿ ನೀವು ಯಾವುದೇ ರೀತಿ ಹೆದರುವಂಥ ಅವಶ್ಯಕತೆ ಇಲ್ಲ. ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಬ್ಬೊಬ್ಬರು ಹೇಳ್ತಾರೆ, ಇದನ್ನೊಂದು ತಂದುಬಿಟ್ರಾ, ಈಗ ತಂದುಬಿಟ್ರಾ, ಇದೊಂದು ರೂಲ್ಸ್ ಬಂತಾ ಅಂತ ಹೇಳಿ ಬೇಜಾರಾಗ್ತಾರೆ. ಸೊ ಬೇಜಾರಾಗುವಂತಹ ಯಾವುದೇ ಪ್ರಮೇಯ ಇಲ್ಲ. ಯಾಕಂದರೆ ಈಗ ತೀರ್ಕೊಂಡಿರ್ತಾರಲ್ವ, ಅವ್ರಿಗೆ ಬಂದರೆ ಏನು ಲಾಭ ಅಂತ. ಹಾಗಾಗಿ ಈಗ ಅದನ್ನು ತಡೆಗಟ್ಟಬೇಕಾ ಅಂತಂದರೆ ನೀವು ಜೀವಂತ ಇದ್ದೀರಾ ಇಲ್ವಾ, ಈ ಹಣವನ್ನು ಪಡೆಯೋರು ಜೀವಂತ ಇದ್ದಾರಾ ಇಲ್ವಾ ಅಂತ ತಿಳಿಯೋಕ್ಕೋಸ್ಕರ ಈ ಗೌರ್ಮೆಂಟ್ ಇದನ್ನು ಜಾರಿ ಮಾಡ್ತಾಯಿದೆ, ಈ ರೂಲ್ಸ್ನ ಜಾರಿ ಮಾಡ್ತಾಯಿದೆ. ಸೊ ನೀವಂತೂ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಿ, ಯಾಕಂದರೆ ಇದನ್ನು ಉಪಯೋಗವನ್ನು ಸಾಕಷ್ಟು ಜನ ಅನುಭವಿಸ್ತಾ ಇದ್ದಾರೆ, 2000 ರೂಪಾಯಿದ ಉಪಯೋಗ. ಸೊ ಹೀಗಾಗಿ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಅಂತ ಆದಷ್ಟು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಯಾಕಂದರೆ ನಿಂತು ಹೋಗಬಾರ್ದು, ಅದನ್ನೊಂದು ರೂಲ್ಸ್ ತಂದಿದ್ದಾರಲ್ವ. ಮತ್ತು ಈಗ ಜೀವನ ಪ್ರಮಾಣ ಪತ್ರ ನೀವು ಸಲ್ಲಿಸಿಲ್ಲ ಅಂದರೆ ಏನಾಗುತ್ತೆ, ಅವರು ಹಣವನ್ನು ಹಾಕೋದನ್ನು ನಿಲ್ಲಿಸ್ಬಿಡ್ತಾರೆ. ಇವರು ಇದ್ದಾರೋ ಇಲ್ವೋ ಗೊತ್ತಾಗಲ್ಲ ಅವರಿಗೆ. ಹೀಗಾಗಿ ಎಷ್ಟೋ ಸಾವಿರ ಕೋಟಿ ಹೀಗೆ ಅದು ನಿಲ್ಲಿಸೇ ಇಲ್ಲ. ಈಗ ಮೃತ ಆಗಿದ್ದಾರೆ, ಇದನ್ನು ನಿಲ್ಲಿಸ್ಬೇಕು, ಯೋಜನೆ ನಿಲ್ಲಿಸ್ಬೇಕಂತಂದು ಅವ್ರು ನಿಲ್ಸೋಕ್ಕಾಗಲ್ಲ. ಹೀಗಾಗಿ ಇದು ಸರ್ಕಾರನೇ ಈ ರೀತಿಯ ಒಂದು ಕ್ರಮನ ಕೈಗೊಂಡಿದೆ. ಜೀವನ ಪ್ರಮಾಣ ಪತ್ರವನ್ನು ನೀವು ಸಲ್ಲಿಸಿದಾಗ ಅವರಿಗೆ ಗೊತ್ತಾಗುತ್ತೆ, ಇವರು ಜೀವಂತವಾಗಿದ್ದಾರೆ, ಇದನ್ನು ಫಲಾನುಭವಿಗಳಾಗಿದ್ದಾರೆ ಅಂತ ಹೇಳಿ ಅವರು ಹಣವನ್ನು ಹಾಕ್ತಾ ಇದ್ದಾರೆ. ಹೀಗಾಗಿ ಅದು ಹಣನ ಡಿಲೇ ಆಗ್ತಾ ಇದೆ. ಯಾರಿಗೆ ಹೇಗೆ ಸಲ್ಲಿಸಬೇಕು ಅನ್ನೋದು ಕೂಡ ಅದು ಡಿಲೇ ಆಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಹೇಗೆ ಸಲ್ಲಿಸಬೇಕು, ಯಾವಾಗ ಸಲ್ಲಿಸಬೇಕು ಅನ್ನೋ ಮಾಹಿತಿ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸೊ 26ನೇ ಕಂತು ಕೂಡ ಎಲ್ಲರಿಗೂ ಬರ್ತಾನೇ ಇದೆ. ಸೊ ಪ್ಲೀಸ್, ನಾನು ಕಮೆಂಟ್ ಹಾಕಂದಿದ್ದೆ, ಯಾರೂ ಕೂಡ ಕಮೆಂಟ್ ಹಾಕಿಲ್ಲ ಇನ್ನೂ ಆದರೂ. ಪ್ಲೀಸ್ ಕಮೆಂಟ್ ಹಾಕಿ, ಯಾರ್ಯಾರಿಗೆ 26ನೇ ಕಂತು, 25ನೇ ಕಂತು, 24ನೇ ಕಂತು, ಯಾವುದೇ ಕಂತು ಬಂದಿರಲಿ, ಮೂರರಲ್ಲಿ ಬಂದಿದೆ ಅಥವಾ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ಬೋದಾಗಿದೆ. ಮತ್ತು ಫ್ರೆಂಡ್ಸ್, ಈ ಗೃಹಲಕ್ಷ್ಮಿ ಯೋಜನೆ ಎಲ್ಲರಿಗೂ ಕೂಡ ಅನುಕೂಲಕರ ಆಗಿದೆ. ಸೊ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಇದರ ಬೆನಿಫಿಟ್ನ ಪಡೆಯಿರಿ ಮತ್ತು ಇದನ್ನು ಮಿಸ್ ಮಾಡಬೇಡಿ ಅಂತ ಹೇಳಿ ನಾನು ಹೇಳಕ್ಕೆ ಬಯಸ್ತೀನಿ. So thank you for watching, friends. Please support me, please subscribe my channel. Thank you.